ಇನ್ನೂ ಎಂಗೇಜ್ ಇರ್ತಾರೆ, ಬಟ್ ಸ್ಕಿನ್ ಒಂಥರ ಡಲ್ ಆಗಿರುತ್ತೆ. ಅವ್ರು ಎಷ್ಟೇ ಮೇಕಪ್ ಮಾಡ್ಕೊಂಡ್ರು ಕೂಡ ಆ ಡಲ್ನೆಸ್ ಮೇಕಪ್ ಮೇಲೆ ಕೂಡ ಎದ್ದು ಕಾಣಿಸ್ತಾ ಇರುತ್ತೆ.
ಸರ್, ಇದು ಕೆಲವೊಂದ್ಸಲ ನಮಗೆ ವೈಟಮಿನ್ ಡಿಫಿಷಿಯನ್ಸಿಯಿಂದ ಅಂಡ್ ಟಾಕ್ಸಿನ್ಸ್ ಬಾಡಿಯಲ್ಲಿ ಜಾಸ್ತಿ ಆಗಿರೋದ್ರಿಂದ ಇರ್ಬೋದು.
ಹ್ಮ್ ಹ್ಮ್
ಸೊ ಈ ಥರ ಡಿಫ್ರೆಂಟ್ ರೀಸನ್ಸ್ ಇರುತ್ತೆ.
ಹ್ಮ್
ಅಥವಾ ಅವ್ರಿಗೆ internally if they are healthy also topical care correct ಆಗಿರಲ್ಲ, ಅಥವಾ ಪ್ರಾಪರ್ ಟ್ರೀಟ್ಮೆಂಟ್ ಅವ್ರಿಗೆ ಗೈಡ್ಲೈನ್ಸ್ ಸಿಕ್ಕಿರಲ್ಲ.
ಹ್ಮ್
ಸೊ ಈ ಥರ ಯಾರಾದರೂ ಡಲ್ ಸ್ಕಿನ್ ಅಥವಾ ಸ್ವಲ್ಪ ಗ್ಲೋ ಬೇಕು, ಹೆಲ್ದಿಯಾಗಿ ಕಾಣಬೇಕು, ಒಂಥರ ಚಾರ್ಮಿಂಗ್ ಆಗಿ ಬ್ರೈಟ್ ಆಗಿ ಕಾಣಬೇಕು, ಮತ್ತೆ ಸ್ಕಿನ್ ಎಲ್ಲ ಚೆನ್ನಾಗಿರುತ್ತೆ, ಡಲ್ ಇದೆ, ಅಂಡರ್ ಡಾರ್ಕ್ ಸರ್ಕಲ್ಸ್ ಇದೆ, ಅಲ್ಲಿ ಮಾತ್ರ ಪಫಿನೆಸ್ ಇದೆ, ಫೈನ್ ಲೈನ್ಸ್ ಕಾಣಿಸ್ತಾ ಇದೆ, ಅಲ್ಲಿಂದ ಸ್ವಲ್ಪ ನಾನು ಏಜ್ಡ್ ಅಂತ ಕಾಣಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾ, ಹೌದು, ಚಾರ್ಮಿಂಗ್ ಆಗಿರ್ಬೇಕು. ಹೌದು. ಹ್ಮ್ ಕರೆಕ್ಟ್. ಹ್ಮ್ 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 ಹ್ಮ್
ಅದು ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು, ಇವಾಗ ಕಾಮನ್ ಆಗ್ಬಿಟ್ಟಿದೆ ಎಲ್ಲರಿಗೂ.
ಹ್ಮ್ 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 ಹೌದು ಹೌದು ಹೌದು.
ಸೊ ಈ ತರ ಪ್ರಾಬ್ಲಮ್ಗಳಿಗೆ ಡೆಫಿನೆಟ್ ಆಗಿ ನಮ್ಮಲ್ಲಿ the best ಟ್ರೀಟ್ಮೆಂಟ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಒಂದು 2 to 3 sessions ತಗೊಳ್ಳೋದ್ರಿಂದ ಅವರು ಬೆಸ್ಟ್ ರಿಸಲ್ಟ್ಸ್ನ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಏನಾದರೂ ಅವರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಡೆಫಿನೆಟ್ ಆಗಿ ಅವರು ನಮ್ಮ ನಂಬರ್ಸ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ಸ್ನ ಫಿಕ್ಸ್ ಮಾಡಿದರೆ, ಅದು ಸ್ಪೆಷಲಿ ನಿಮ್ಮ ರೈಟ್ ನ್ಯೂಸಿಂದ ಅವ್ರಿಗೆ ಮಾಹಿತಿ ಸಿಕ್ಕು ಅವರು ಏನಾದರೂ ಇದನ್ನ ಮಾಡಿದ್ರೆ ಅವರಿಗೆ ಫ್ರೀ ಕನ್ಸಲ್ಟೇಷನ್ನ ನಾವು ಪ್ರೊವೈಡ್ ಮಾಡ್ತೀವಿ.
ಹ್ಮ್ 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 ರೈಟ್ ನ್ಯೂಸ್ ಹ್ಮ್ ಸಿಕ್ಕೋದು. ಹ್ಮ್ ಓ, wrightnews ನೋಡಿ ನಿಮಗೆ ಕಾಲ್ ಮಾಡಿದ್ರೆ ಫ್ರೀಯಾಗಿ ಕನ್ಸಲ್ಟೇಷನ್ ಕೊಡ್ತೀರಿ.
ಎಸ್ ಸರ್, ಎಸ್ ಸರ್. ಅದು ವೆಯ್ಟ್ ಲಾಸಿಗಿರ್ಬೋದು, ಸ್ಕಿನ್ನಿಗಿರ್ಬೋದು ಅಥವಾ ಹೇರ್ ಪ್ರಾಬ್ಲಮಿಗಿರ್ಬೋದು, ಯಾವುದೇ ಥರದ ಕನ್ಸಲ್ಟೇಷನ್ನ ನಾವು ಚಾರ್ಜ್ ಮಾಡಲ್ಲ, ಫ್ರೀ ಕನ್ಸಲ್ಟೇಷನ್ನ ಕೊಡ್ತೀವಿ.
ಹಾಂ. ಹ್ಮ್ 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 ಹ್ಮ್
ಸೊ ನಿಮ್ಮ ಕಡೆಯಿಂದ ನಿಮ್ಮ ವೀಕ್ಷಕರಿಗೆ ನಮ್ಮ ಉಡುಗೊರೆ.
ಹ್ಮ್ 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 ಓಕೆ, ನಿಮ್ಮ ಕಡೆಯಿಂದ ಆಫರ್. ಈಗ ನಾವು ಕೆಲವ್ರನ್ನ ನೋಡಿರ್ತೀವಿ ನೋಡಿ, ಕೆಲವರು ಸೀರಿಯಲ್ ಮಾಡ್ತಾ ಇರ್ತಾರೆ, ಒಂಥರ ಇರ್ತಾರೆ.
ಹೌದು ಹೌದು
ಒಂದು ಸಿನಿಮಾ ಮಾಡ್ತಿದ್ದಂಗೆನೆ ಅವರು ಬ್ಲಶ್ ಆಗ್ಬಿಟ್ಟಿರ್ತಾರೆ ನೋಡಿ.
ಹೌದು ಹೌದು
ಆಮೇಲೆ ಕೆಲವರು ನೋಡಿ, ಒಂದು ವರ್ಷ ನೋಡಿರ್ತೀವಿ, ಎರಡನೇ ವರ್ಷ ಆದ್ಮೇಲಿಂದ ಆ ಹುಡುಗಿ ಬರ್ತಿದ್ದಂಗೆ, ಇವಳನ ಅವಳು ಎಷ್ಟು ಚೆನ್ನಾಗಿದ್ದೀರ ಸ್ಕಿನ್ನು ಅಂತ ಹೇಳ್ತೀವಿ.
ಹೌದು, ಚೆನ್ನಾಗಿದ್ದಾರೆ. ಹೌದು,
ಆ ಬ್ರೈಟ್ನೆಸ್ಸು ಇಲ್ಲಿ ಸಿಗುತ್ತೆ ನಿಮ್ಗೆ ಅದು.
ಖಂಡಿತ ಸಿಗುತ್ತೆ ಸರ್, ಖಂಡಿತ ಸಿಗುತ್ತೆ. It is only depend on what they need, ಆಯ್ತಾ?
hmm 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 hmm
ಅವ್ರಿಗೆ ಏನ್ ಬೇಕು ಅದು ಸಿಕ್ಕಿದ್ರೆ ಡೆಫಿನೆಟ್ ಆಗಿ ಇಂಪ್ರೂವ್ಮೆಂಟ್ಸ್ ಆಗೇ ಆಗುತ್ತೆ.
ಹ್ಮ್ ಹ್ಯಾಪಿ ಕಸ್ಟಮರ್ ಹ್ಯಾಪಿ. ಎಸ್ ವೀಕ್ಷಕರೇ, ಹಾಗಾದರೆ ಮತ್ತೆ ಯಾಕೆ ತಡ? ಸ್ಕಿನ್ನು ಡಲ್ ಆಗಿದ್ರೆ, ಒಂಥರ ಸಪ್ಪೆ ಥರ ಇದ್ದರೆ ಸ್ವಲ್ಪ ಬ್ಲಷ್ ಔಟ್ ತಗೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಓಕೆ, ನೋಡ್ತಾರೆ ಕಾರ್ಯಕ್ರಮ ಇದು ರೈಟ್ ನ್ಯೂಸಲ್ಲಿ. ನಾನು ಇವಾಗಿರೋದು ಸ್ಯಾನ್ಸೂಸಿ ವೆಲ್ನೆಸ್ ಕ್ಲಿನಿಕ್ನಲ್ಲಿ.
ಇದು wrightnews.